ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ಸ್ನೇಹಿತರೆ. ಎಲ್ರು ಹೆಂಗದಿರಿ, ಆರಾಮದಿರಿ ಅನ್ಕೊಂಡನಿ. ಎಲ್ರು ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಲಾಗ್ ಏನಂದ್ರೆ ನಮ್ಮ ಹುಬ್ಬಳ್ಳಿಯ ಇಂದಿರಾ ಗ್ಲಾಸಸ್ ಆವರಣದ ಒಳಗಡೆ ಜಿಲ್ಲಾ ಮಟ್ಟದ ಶ್ವಾನದ ಪ್ರದರ್ಶನವನ್ನ ಮಾಡಾಕತ್ತಾರ. ಅದಕ್ಕೋಸ್ಕರ ಸ್ನೇಹಿತರೆ, ಇವತ್ತಿನ ಈ ವಿಶೇಷವಾದ ಲಾಗ್ ಮುಖಾಂತರ ನಾವು ವಿವಿಧ ತಳಿಯ ಶ್ವಾನಗಳನ್ನ ನೋಡ್ಕೊಂಡು ಬರೋಣ. ಮತ್ತೆ ತಡ, ನಿಮ್ಮ ಮನೆಯಲ್ಲೂ ಕೂಡ ಯಾವಾದ್ರೂ ಸಾಕು ಪ್ರಾಣಿ ಇದ್ರ ಅದರ ಹೆಸರನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗ್ ಅನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗ್ ಅನ್ನ ಇಂದಿರಾ ಗ್ಲಾಸಸ್ ಆವರಣದ ಹೊರಗಡೆಯಿಂದ ಪ್ರಾರಂಭ ಮಾಡೋಣ. ಮತ್ತೆ ತಡ, ಬರ್ರಿ ಹೋಗೋಣ. ಹುಬ್ಳಿ ಒಳಗ್ ಪ್ರಮುಖವಾದಂತ ಸ್ಥಳಗಳು ಯಾವ ಹೇಳ್ಬಿಟ್ರಿ ನಾವು?
ಸರ್, ವೆಂಕಟೇಶ್ವರ ಪಶು, ಅತ್ತಿಗೆರೆ ಮೆಡಿಕಲ್ಸ್, ವಿಘ್ನೇಶ್ವರ, ಮತ್ತೆ ಅಂಬೆ, ಎಲ್ಲ ಕಡೆ ಸಿಗುತ್ತೆ.
ಎಲ್ಲದರಲ್ಲೂ ನೀವು ಶ್ವಾನಗಳು ಬೇಕಂತ.
ಆಲ್ ಪೆಟ್ ಶಾಪ್ಸ್ ಅಲ್ಲೂ ನಮ್ದು ಇಂಟಾಸ್ ಪ್ರಾಡಕ್ಟ್ ಸಿಗುತ್ತೆ.
ಹಾ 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 ರೀಸನೇಬಲ್ ಇದ್ರೊಳಗೆ
ಸೊ ಸರ್, ಪಕ್ಕ ಪಕ್ಕ ಎಕನಾಮಿಕಲ್ ಪ್ರೈಸ್ ಅಲ್ಲಿ ಇರುತ್ತೆ.
ಇರ್ತೈತೆ.
ಮತ್ತೆ we are getting 100 satisfied result sir.
Okay okay thank you sir.
That is important. So please support our Intas and thank you and welcome to the dog show.
Okay okay.
2024ರ ಜಿಲ್ಲಾಡಳಿತ, ಧಾರವಾಡ ಜಿಲ್ಲಾ ಪಂಚಾಯತ್ ಹಾಗೂ ಪಶುಪಾಲನಾ ಇಲಾಖೆಯಿಂದ ಈ ಡಾಗ್ ಶೋವನ್ನು ನಾವು ಏರ್ಪಡಿಸಿದ್ದೀವಿ. ಈ ಶ್ವಾನ ಪ್ರದರ್ಶನದಲ್ಲಿ ಸುಮಾರು 60 ವಿವಿಧ ತಳಿಗಳ ಶ್ವಾನಗಳು ಬರ್ತಾ ಇದ್ದಾವೆ. ಈ 60 ತಳಿಗಳು ಎಕ್ಸೋಟಿಕ್ ಬ್ರೀಡ್ ಆಯ್ತು, ಬೇರೆ ದೇಶಗಳಿಂದ ಇಲ್ಲಿ ತಂದು ಬ್ರೀಡ್ ಮಾಡಿ ಇರುವಂತಹ ತಳಿ. ಭಾರತದ, ಅದು ಕರ್ನಾಟಕದ ತಳಿಯಾದ ಮುಧೋಳ, ಅವು ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾವೆ. 260ರ ಅಷ್ಟು ನಾಯಿಗಳ ರಿಜಿಸ್ಟ್ರೇಷನ್ ಆಗಿದಾವು. ಬಹಳಷ್ಟು ಉತ್ಸಾಹದಿಂದ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ರವಿ ಸಾಲಿಗೌಡರು, ಉಪನಿರ್ದೇಶಕರು, ಪಶುಪಾಲನಾ ಇಲಾಖೆ, ಧಾರವಾಡ ಜಿಲ್ಲೆ.
ಆವರಣದ ಒಳಗಡೆ ಈಗ ವಿಶೇಷವಾದಂತ ಒಂದು ಆಕಳ ತಳಿಯನ್ನ ತಂದಾರ.
ಗುಡ್ದಾರಿ.
ಇವು ನಿಮ್ಮವನ ಅಥವಾ ಬೇರೆದವ್ರ?
ನಮ್ಮ ಮಾಲಕರು.
ಮಾಲಕರು.
ಹ್ಞೂ
ಹಾ ಹಾ, ಹುಬ್ಳಿಯವ್ರನ್ರಿ. ನೀವು ಒಟ್ಟ ಟೋಟಲ್ ಆಗಿ ಎಷ್ಟು ಸಾಕಿದ್ರಿ?
16 ಅದಾವ್ರಿ.
16 ಆಕಳುಗಳನ್ನ ಸಾಕಿದ್ರಿ. ಅಂದ್ರದಾಗ 2 ತಂದಿದ್ರಿ ನೀವು ಮೊದ್ಲು.
ಎರಡು ತಂದಿದ್ರಿ, ಅದ್ರಲ್ಲಿದ್ದ ಬೆಳೆಸಿ ಬೇರೆದವ್ರಿಗೆ ಕೊಡ.
ಬೇರೆದವ್ರಿಗೂ ಕೊಡ್ತೀರಿ ಮಾರಕ? ಅತ್ಯಂತ ಉತ್ತಮ ತಳಿ ಇದು ಕೂಡ.
ಹಾಂ, ಚಲೋ ಅಂದ್ರೆ ಇದ್ರ ಹಾಲು ಚಲೋ ಬರ್ತಾವ್ರಿ.
ಹಾಲು ಎಷ್ಟು ಲೀಟರ್ ವರೆಗೂ ಕೊಡ್ತೀರಿ?
3 ಲೀಟ್ರ್ ಕೊಡ್ತತ್ರಿ. 3 ತಳಿ ಅದಾವ್ರಿ.
3 ತಳಿ. ಯಾವ್ಯಾವ ರೀ?
ಸಾಹಿವಾಲ್ ರೀ, ಹೊಳ್ಳಿ ಗೀರ್, ಕಾಂಕ್ರೇಜ್, ಮಲ್ನಾಡ್ ಗಿಡ್ಡ.
ಸ್ನೇಹಿತರೆ, ಈಗ ನಮ್ಮ ಹುಬ್ಬಳ್ಳಿಯವರೇ ಆದ ರಾಜು ಅವರು ತಮ್ಮ ಒಂದು ಶ್ವಾನದ ಮೊದಲ ಬಹುಮಾನವನ್ನ ಪಡೆದುಕೊಂಡಿರೋ ಸಂಭ್ರಮದಲ್ಲಿ ಅದಾರ.
ಇದ್ರ ಹೆಸರು ರೋಜಿ ಅಂತ ಸರ್.
ರೋಜಿ.
ಒಂದ್ ವರ್ಷ ಆತ್ ಸರ್ ಇದನ್ನ ಬೆಳೆಸಿ. ಇದು ಅದೇ ಪ್ರಕಾರನೇ ಫಸ್ಟ್ ಬಹುಮಾನ ತಗೊಂಡಿದೆ ಸರ್. ನಮ್ಗೆ ಕನ್ಫರ್ಮ್ ಇದ್ದಿದ್ದಿಲ್ಲ ಸರ್ ಇದು.
ಸ್ನೇಹಿತರೆ, ಗದಗದಿಂದ ನೀಲ್ಕಂಠ ಅವರು ನಮ್ಮ ಕರ್ನಾಟಕದೇ ಆದಂತಹ ಮುದೋಳ ತಳಿಯ ಒಂದು ಶ್ವಾನವನ್ನ ತಗೊಂಡ್ ಬಂದಾರ. ಏನ್ ಹೇಳ್ತಾರ ಅವುಗಳ ಕುರಿತಾದಂತ ಮಾಹಿತಿಯನ್ನ ಕೇಳ್ಕೊಂಡ್ ಬರೋನು ಬರ್ರಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಎಷ್ಟ್ ತಂದ್ರಿ ಸರ್?
ಸರ್, ನಾವು ಗದಗ್ಲಿಂದ ಎರಡು ನಾಯಿ ತಂದಿದ್ದೇವೆ.
ಎರಡು ತಂದಿರಿ.
ಎರಡು ನಾಯಿ. ನಮ್ಮ ಟೋಟಲ್ 17 ನಾಯಿ ಇದೆ ಸರ್. ನಮ್ಮ ಫ್ರೆಂಡ್ ಸರ್ಕಲ್ ಗದಗಿನಲ್ಲಿ ಮಾಡಿ ಮರಿ ಸೇಲ್ ಮಾಡ್ತೀವಿ ಸರ್.
ಹಾ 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 ಸೇಲು ಮಾಡ್ತೀರಿ. ಹಾ ಹಾ ಮತ್ತೆ ಬೇರೆ ಯಾವ್ದಿಲ್ಲ
ಹಾ, ಮುದೋಳ ಒಂದೇ ಸರ್. ಮತ್ತೆ ಬದ್ಲಿ ಬೀಡಿ ಯಾವ ಯೂಸ್ ಮಾಡಿಲ್ಲ ಸರ್. ನಮ್ಮ ಮುದೋಳ ಒಂದೇ ಯೂಸ್ ಮಾಡ್ತೀವಿ.
ಮುದೋಳ. ಸ್ನೇಕ್ಗಳನ್ನ ಹಿಡಿಯುವಂತ ನಮ್ಮ ಸಂಗಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ತಂದಂತಹ ಒಂದು ಶ್ವಾನದ ಕುರಿತು ನಾವು ಮಾಹಿತಿಯನ್ನ ಕೇಳ್ಕೊಂಡ್ ಬರೋಣ. ಸರ್, ಯಾವ ಬ್ರೀಡ್
ಸರ್, ಇದಕ್ಕೆ ಕಾಕರ್ ಸ್ಪ್ಯಾನಿಯಲ್ ಅಂತ ಕರೀತಾರೆ. ಆಕ್ಚುಲಿ ಇದು ಹಂಟಿಂಗ್ ಬರ್ಡ್ಸ್, ಹಂಟಿಂಗ್ ಡಾಗ್ ಐತಿ.
ಇಲ್ಲಿ ಫಸ್ಟ್
ಸೊ ಫಸ್ಟ್ ಪ್ರೈಸ್ ಹೊಡೆದೈತ್ರಿ. ಬಹಳ ಖುಷಿ ಅನಿಸ್ತಾ ಇರ್ತೈತಿ ನಮ್ಗೆ.
ಎಲ್ಲಿಂದ?
ಲುಕಾಸ್ ಅಂತ ಹೇಳಿ ಗದಗಿಂದ ಬಂದಿದೆ.
ಲೂಕಾಸ್ ಅವರು ಗದಗಿಂದ.
ಇದು ಫಿಲಾ ಬ್ರಾಜಿಲಿಯರ್ ಅಂತ ಹೇಳಿ ಸರ್.
ಹ್ಮ್
ಬ್ರಾಜಿಲಿಯನ್ ಇಂಪೋರ್ಟ್ ಫ್ರಮ್ ಮರೀರಿ, ಬ್ರಾಜಿಲಿಯನ್ ಲೈನ್ ಮರೀರಿ ಇದು.
ಹ್ಮ್ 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 ಹ್ಮ್
ನಾವು ವೆಸ್ಟ್ ಬೆಂಗಾಲಿಂದ ತಗೊಂಡಿದ್ದೀವಿ.
ವೆಸ್ಟ್ ಬೆಂಗಾಲಿಂದ. ಇಲ್ಲಿ ನಮ್ಮ ಕರ್ನಾಟಕದಾಗ ಇರೋದೇ ಒಂದು,
ಒಂದು ಮೇಲ್ ಬೆಂಗಳೂರಾಗ ಐತೆ.
ಬೆಂಗಳೂರಾಗ ಒಂದೇ ಇದೆ.
ಒಂದು ಮೇಲ್
ಹ್ಮ್ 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 ಇದನ್ನ ನೀವು ಕೊಂಡುಕೊಂಡಾಗ ಎಷ್ಟಿತ್ತು ಬೆಲೆ ಇದು?
ನಾವು 1,20,000 ತಗೊಂಡಿದ್ದೀವಿ.
1,20,000.
ಸ್ನೇಹಿತರೆ, ಇದುವರೆಗೂ ಇಂದಿರಾ ಗಾಜಿನ ಮನೆಯಲ್ಲಿ ನಡೆದಂತಹ ಶ್ವಾನಗಳ ಒಂದು ಪ್ರದರ್ಶನವನ್ನ ನೋಡ್ಕೊಂಡು ಬಂದ್ವಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಮನೆಯಲ್ಲಿಯೂ ಕೂಡ ಯಾವ್ದಾದ್ರೂ ಸಾಕು ಪ್ರಾಣಿ ಇದ್ರ ಅದಕ್ಕೆ ಒಂದು ಹೆಸರು, ಯೂನಿಕ್ ಆದಂತ ಹೆಸರನ್ನ ಇಟ್ಟಿರ್ತೀರಿ. ಆ ಹೆಸರನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗ್ ಅನ್ನ ಮುಗಿಸುವಂತ ಸಮಯ. ಧನ್ಯವಾದಗಳು.